ನಮಸ್ಕಾರ ಎಲ್ರಿಗೂ. ಈ ಒಂದು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಬಂದಿರುವಂಥ ಎಲ್ಲ ನಾಯಕರ ಪರಿಚಯ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ jawahar Bal Manchನ ಪದಾಧಿಕಾರಿಗಳಾದ ಖಾಜಾ ಮೊಹಿದ್ದೀನ್ ಅವರು, ಅಮ್ಜದ್ ಖಾನ್ ಅವರು ಹಾಗೂ ಯುವ Congress ಸಿನ ಮಾಜಿ ದಕ್ಷಿಣ ವಲಯ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಸಾದಿಕ್ ಸದ್ದಾಮ್ ಅವರು ಹಾಗೂ ಹಾಲಿ ಪ್ರಧಾನ ಕಾರ್ಯದರ್ಶಿರುವಂಥ ಮೊಹಮ್ಮದ್ ವಾಜೀದ್ ಅವರು ಹಾಗೂ ನಮ್ಮ ಮತ್ತೊಬ್ಬ jawahar Bal Manchನ ರಾಜ್ಯ ಪದಾಧಿಕಾರಿಗಳಂಥ ಲಿಯಾಖತ್ ಅವರು, ಶಾರು ಅವರು ಮತ್ತು ನಮ್ಮ ನಯಾಜ್ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ನನ್ನ ಪರಿಚಯ, ನಾನು jawahar Bal Manchನ ರಾಜ್ಯಾಧ್ಯಕ್ಷ mainuddin HJ. ಮೊದಲನೇದಾಗಿ ದೇಶದಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಮೊದಲನೇ ಹಂತ ಚುನಾವಣೆಯಲ್ಲಿ ಈಗಾಗಲೇ ಎಲ್ಲ ಸಮೀಕ್ಷೆಯಲ್ಲಿ Congress ಮುನ್ನಡೆ ಇದೆ, ಇಂಡಿಯಾ ಒಕ್ಕೂಟ ಮುನ್ನಡೆ ಇದೆ ಅಂತೇಳಿ ಅನೇಕ ಸಮೀಕ್ಷೆಗಳು ಹೇಳ್ತಿದ್ದಾರೆ. ಇದನ್ನು ಸಹಿಸಲಾರದೆ ನರೇಂದ್ರ ಮೋದಿಯವರು ತಮ್ಮ ಚುನಾವಣೆ ಭಾಷಣದಲ್ಲಿ ಈ ಹಿಂದೆಯೂ ನೋಡಿದ್ದೀವಿ ನಾವು, 2014ನೇ ಚುನಾವಣೆಯಲ್ಲಿ ನೋಡಿದ್ದೀವಿ, 2019 ಚುನಾವಣೆಯಲ್ಲಿ ಕೂಡ ನೋಡಿದ್ದೀವಿ, ಯಾವ ಥರ ಇವರು ಜನಕ್ಕೆ ಬರೇ ಸುಳ್ಳು ಆಶ್ವಾಸನೆ ಕೊಟ್ಟು ಯಾವ ಥರ ಜನಕ್ಕೆ ಮೋಡಿ ಮಾಡಿ ಅವರು ಚುನಾವಣೆಯಲ್ಲಿ ಓಟು ಗಳಿಸ್ಕೊಳಕ್ಕೆ ಯಾವ ಥರ ಸುಳ್ಳು ಹೇಳ್ತಾರಂತೇಳಿ ಈ ಹಿಂದೆನೂ ಕೂಡ ಹೇಳಿದ್ರು ಅವರು. ನಾನು ಅಧಿಕಾರಕ್ಕೆ ಬಂದರೆ 100 ದಿನದಲ್ಲಿ ಕಪ್ಪಣ ತರ್ತೀನಿ, ನಾನು ಅಧಿಕಾರಕ್ಕೆ ಬಂದರೆ ಯಾರ್ಯಾರು ಈ ದೇಶದಿಂದ ಓಡೋಗಿದ್ದಾರೆ ಅವ್ರನ್ನೆಲ್ಲ ಇಲ್ಲಿ ತಗೊಂಬಂದು ಮತ್ತೆ ಅವರಿಗೆ ಸೆರೆ ಹಿಡಿದು ಈ ದೇಶದಲ್ಲಿ ಅವರಿಗೆ ಕಾನೂನು ಪ್ರಕಾರ ಅವರಿಗೆ ಶಿಕ್ಷೆ ಕೊಡಿಸ್ತೀನಿ ಅಂತ ಹೇಳಿದ್ರು. ಪೆಟ್ರೋಲ್ ಬೆಲೆ ಏನು 60 ರೂಪಾಯಿ ಹೋಗಿದೆ, ಅದನ್ನು 35 ರೂಪಾಯಿ ಮಾಡ್ತೀನಿ ಅಂದರು. ಡಾಲರ್ ಬೆಲೆ ಏನು 60 ರೂಪಾಯಿ 65 ರೂಪಾಯಿ ಇದೆ, ಅದನ್ನು ನಾವು ಭಾಳಷ್ಟು ಕಡಿಮೆ ಮಾಡಿ ದೇಶ ಅಭಿವೃದ್ಧಿ ಮಾಡ್ತೀವಿ ಅಂದರು. ಇವತ್ತು 100 ಸ್ಮಾರ್ಟ್ ಸಿಟಿ ಕೂಡ ಅವರು ಮಾಡ್ತೀನಿ ಅಂತ ಹೇಳಿದ್ರು, ಒಂದು ಸ್ಮಾರ್ಟ್ ಸಿಟಿ ಕೂಡ ಆಗಿಲ್ಲ. ಬುಲೆಟ್ ಟ್ರೈನ್ ತರ್ತೀನಿ ಅಂದರು, ಒಂದು ಬುಲೆಟ್ ಟ್ರೈನ್ ತಂದಿಲ್ಲ. ಇವತ್ತು ಅನೇಕ ಸಂಸ್ಥೆಗಳು ಏನು 60 ವರ್ಷದ ಶಾಸನಗಳಲ್ಲಿ ಎಲ್ಲ ಪ್ರಧಾನಮಂತ್ರಿಗಳು, ಅದು ಬೇರೆ ಬೇರೆ ಪ್ರಧಾನಮಂತ್ರಿಗಳು, ನಮ್ಮ Congress ಪಾರ್ಟಿಯಿಂದ ಹಿಡಿದು ಬೇರೆ ಬೇರೆ ಪಾರ್ಟಿಯಿಂದ ಪ್ರಧಾನಮಂತ್ರಿ ಯಾರು ಆಗಿದ್ರು ಅನೇಕ ಸಂಸ್ಥೆಗಳನ್ನು ಕಟ್ಟಿದ್ರು. ನೆಹರೂಯಿಂದ ಹಿಡಿದು ಅಟಲ್ ಬಿಹಾರಿ ವಾಜಪೇಯಿವರೆಗೂ ಏನೇನು ಸಂಸ್ಥೆಗಳು ಕಟ್ಟಿದ್ರು ಅದನ್ನೆಲ್ಲ ಅದಾನಿ ಅಂಬಾನಿಗೆ ಮಾರಾಟ ಮಾಡ್ಕೊಂಬಂದರು. ಇವತ್ತು ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆ ಮೇಲೆ 1.5 ಲಕ್ಷ ಸಾಲ ಇದೆ. ನಾವೆಲ್ಲರೂ ಸಾಲಗಾರ ಮಾಡೋಕ್ಕೆ ಹೊಣೆನೇ ನರೇಂದ್ರ ಮೋದಿಯವರು. ಇವತ್ತು 2024 ಸಾರ್ವತ್ರಿಕ ದೇಶದ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಯಾವ ಥರ ಸುಳ್ಳು ಹೇಳ್ತಿದ್ದಾರೆ ಅಂದರೆ, Congress ಸಿನ ಮ್ಯಾನಿಫೆಸ್ಟೋಯಲ್ಲಿ ನಾವು ಯಾವ ಥರ ಅದನ್ನು ಬಿಂಬಿಸ್ತಿದ್ದಾರೆ ಅಂದರೆ, ಅದರಲ್ಲಿ ನಾವು ಇಡೀ ದೇಶದಲ್ಲಿರುವಂಥ ಹೆಣ್ಮಕ್ಳ ಬಂಗಾರವನ್ನು ಅದನ್ನು ಮೆಜರ್ಮೆಂಟ್ ಮಾಡ್ತೀವಿ, ಅದನ್ನು ಅಳತೆ ಮಾಡ್ತೀವಿ. ಆಮೇಲೆ ಯಾವ ಥರ ಚುನಾವಣೆಯಲ್ಲಿ ಅವ್ರು ಭಾಷಣ ಮಾಡಬೇಕು, ಅವ್ರಿಗೆ ಸ್ಥಾನಕ್ಕೆ ಗೌರವ ಇಲ್ದಂಗೆ ಮಾತಾಡ್ತಾ ಇದ್ದಾರೆ, ಅದನ್ನು ನಾವು ಖಂಡಿಸ್ತೀವಿ. ಇವತ್ತು ಒಬ್ಬ ಹೆಣ್ಮಗು ಮದುವೆ ಆದಮೇಲೆ ಆ ತಾಳಿಯನ್ನು ಎಷ್ಟು ಪ್ರೀತಿಯಿಂದ ಗಂಡನ ರಕ್ಷಣೆ ಮಾಡ್ಕೊಳಕ್ಕೋರ ತಾಳಿ ಪೂಜೆ ಮಾಡ್ತಾರೆ. ಆ ತಾಳಿಯನ್ನು ಮಾರಿ ಯಾರು ಅತಿ ಹೆಚ್ಚು ಮಕ್ಕಳಿರ್ತಾರೆ ಅಂತ ಕಾಸ್ಟ್ ಅವ್ರಿಗೆ ಅವ್ರು ಕೊಡ್ತಾರೆ ಅಂತೇಳಿ ಇವತ್ತು ಬರೇ ಕಾಸ್ಟಿಸಮ್ ಬಗ್ಗೆ ಮಾತಾಡ್ತಾರೆ. ಇವತ್ತು ಹತಾಶದಿಂದ ಏನು 19ರಲ್ಲಿ ಪುಲ್ವಾಮಾ ಅಟ್ಯಾಕದಲ್ಲಿ ಅವ್ರು ರಾಜಕಾರಣ ಮಾಡ್ಕೊಂಡ್ರು. 2014ರಲ್ಲಿ ನಾವು ಎಲ್ಲ ಜನಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಅನೇಕ ಸುಳ್ಳುಗಳನ್ನು ಹೇಳ್ಕೊಂಡು ಅದನ್ನು ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದರು. ಇವತ್ತು ಏನು ಸಿಗ್ಲಾರದೆ ಮತ್ತೆ ಹಿಂದೂ ಮುಸ್ಲಿಂ ತರೋದ್ರಲ್ಲಿ ಇವತ್ತು ಅವ್ರು ಮತ್ತೆ ಹುನ್ನಾರ ಮಾಡ್ತಿದ್ದಾರೆ. ಅದನ್ನು ತೀವ್ರವಾಗಿ ಖಂಡಿಸ್ತೀವಿ. ಇವತ್ತು Karnataka ರಾಜ್ಯಕ್ಕೆ ಬರಬೇಕಾಗಿದ್ದ ನಮ್ಮ ಹಣ ಇವತ್ತು ಸರಿಸುಮಾರು ನಮಗೆ ನಾವು ಕೇಂದ್ರಕ್ಕೆ ಕೇಳಿದ್ದು ಬರ ಪರಿಹಾರಕ್ಕೆ 18,171 ಕೋಟಿ. ಆದರೆ ಬೆಳೆ ನಷ್ಟ ಪರಿಹಾರಕ್ಕೆ ನಾವು ಕೇಳಿದ್ದು 4,663 ಕೋಟಿ. ಅದೇ ಜಾನುವಾರುಗಳು ನಾವು ಇವತ್ತು ರಕ್ಷಣೆ ಮಾಡೋಕ್ಕೆ ಔಷಧಿ ಒದಗಿಸುವಕ್ಕೆ ನಾವು ಕೇಳಿದ್ದು 3,363 ಕೋಟಿ. ಮತ್ತು ಈ ನಮ್ಮ ಟೋಟಲು ನಾವು ಇಡೀ ರಾಜ್ಯ ಸರ್ಕಾರದಿಂದ ಅನೇಕ ಸರಿ ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಕೇಂದ್ರ ಸರ್ಕಾರಕ್ಕೆ. ಮೊದಲನೇದಾಗಿ ನರೇಂದ್ರ ಮೋದಿಯವರು ಟೈಮ್ ಕೊಟ್ಟಿಲ್ಲ. ಆಮೇಲೆ ಟೈಮ್ ಕೊಟ್ಟ ಮೇಲೆ ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಕೇಳಿದ್ವಿ. ನಮ್ಮ ಎಲ್ಲ ಸಚಿವರು ಹೋಗಿ ಅದನ್ನ ರಿಕ್ವೆಸ್ಟ್ ಮಾಡ್ಕೊಂಬಂದರು. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಹೋದರು, ನಮ್ಮ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಹೋದರು. ಇವರು ಇಲ್ಲ ನಾವೆಲ್ಲ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಜನಕ್ಕೆ ಬರೀ ಸುಳ್ಳು ಹೇಳ್ತಿದ್ದಾರೆ. ಇವತ್ತು ನೋಡಿದ್ವಿ ಸುಪ್ರೀಂ ಕೋರ್ಟ್ ನಮ್ಮ ಪರವಾಗಿದೆ. ಇವತ್ತು ಸುಪ್ರೀಂ ಕೋರ್ಟ್ ಅವರಿಗೆ ಛೀಮಾರಿ ಹಾಕಿ ಒಂದು ವಾರದೊಳಗಡೆನೆ ನೀವು ಕೊಳ್ಳಿಲ್ಲ ಅಂದರೆ ಕೊಡ್ಬೇಕಂತೇಳಿ ಇವತ್ತು ಆಗ್ರಹ ಪಡಿಸಿದೆ. ಇವರು ಒಂದು ವಾರದಲ್ಲೇ ಕೊಡ್ತೀವಿ ಅಂತೇಳಿ ಒಪ್ಕೊಂಡ್ಬಂದಿದ್ದಾರೆ ಕೇಂದ್ರ ಸರ್ಕಾರದವರು. ಅಂದರೆ ಈ ದೇಶದಲ್ಲಿರುವಂಥ Karnataka ರಾಜ್ಯದಲ್ಲಿರುವಂಥ ರೈತರು ಈ ದೇಶದ ಪ್ರಜೆ ಅಲ್ವಾ ಅವರು? ರೈತರಿಗೆ ಬರ ಪರಿಹಾರ ಕೊಡೋಕ್ಕೆ ಸುಪ್ರೀಂ ಕೋರ್ಟ್ ಹೇಳೋ ಮಟ್ಟನೂ ಕೊಡಲ್ಲ ಅಂದರೆ ಇವ್ರು ಯಾವ ಥರ ಜನಕ್ಕೆ ಮೋಸ ಮಾಡ್ತಿರೋ ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೋದು. ಇವತ್ತು ಪೆಟ್ರೋಲ್ ಬೆಲೆ 100 ರೂಪಾಯಿ ದಾಟಿದೆ, ಆಮೇಲೆ ಡೀಸೆಲ್ ಬೆಲೆ 85 ರೂಪಾಯಿ ದಾಟಿದೆ, ಸಿಲಿಂಡರ್ ಬೆಲೆ 1100 ರೂಪಾಯಿ ದಾಟಿದೆ. ಇವತ್ತು ಅಡುಗೆ ಎಣ್ಣೆ 180 ರೂಪಾಯಿ ಲೀಟ್ರು, ತೊಗರಿ ಬೆಲೆ 200 ರೂಪಾಯಿ ಲೀಟ್ರು, ಟೀ ಪುಡಿ 300 ರೂಪಾಯಿ ಕೆಜಿ. ಈ ಥರ ಇವತ್ತು ಎಲ್ಲ ದಿನ ದಿನ ನಾವು ಉಪಯೋಗಿಸುವಂಥ ಪದಾರ್ಥಗಳು ಇವತ್ತು ಗಗನಕ್ಕೇರಿದೆ. ಇದಕ್ಕೆಲ್ಲ ಹೊಣೆ ಯಾರು? ಇದೇ Kendrasarkar ಆಡಳಿತ ಇರುವಂಥ ನರೇಂದ್ರ ಮೋದಿಯವರ ಸರ್ಕಾರ. ಇವತ್ತು ಇವರು ಬರೇ ಹಿಂದೂ ಮುಸ್ಲಿಮು ಬೇರೆ ಬೇರೆ ಕಾಸ್ಟ್ಗಳನ್ನು ನಾವೆಲ್ಲ ಅವ್ರನ್ನೆಲ್ಲ ಒಬ್ರಿಗೊಬ್ಬರಿಗೆ ಹೊಡೆದಾಡ್ಕೋಬೇಕು ಆ ಥರ ಸ್ಟೇಟ್ಮೆಂಟ್ಗಳು ಕೊಟ್ಟು ಇವತ್ತು ಜನಕ್ಕೆ ತಪ್ಪುದಾರಿ ಹೇಳ್ತಿದ್ದಾರೆ. ಆಮೇಲೆ ಮ್ಯಾನಿಫೆಸ್ಟೋ ಬಗ್ಗೆ ಬರೇ ಸುಳ್ಳು ಹೇಳ್ತಾರೆ. ಹಾಗಾಗಿ ನಾವು ಅವರಿಗೆ ಈ ಕೂಡಲೇ ಈ ಸುದ್ದಿಗೋಷ್ಠಿ ಮುಗಿಸಿದ ಮೇಲೆ ಒಂದು ನಮ್ಮ Congress ಸಿನ ಪ್ರಣಾಳಿಕೆ ಏನಿದೆ ಅದನ್ನು ನರೇಂದ್ರ ಮೋದಿಯವರಿಗೆ ನಾವು ಎಲ್ಲರೂ ಕೂಡ ಇವತ್ತು ಪೋಸ್ಟ್ ಆಫೀಸ್ ಹೋಗಿ ಇದನ್ನು ಪೋಸ್ಟ್ ಮಾಡ್ತೀವಿ. ಅವ್ರ ಅಡ್ರೆಸ್ಸಿಗೆ ಪೋಸ್ಟ್ ಮಾಡ್ತಾ ಇದ್ದೀವಿ. To Prime Minister of India, 7 Lok Kalyan Marg, New Delhi ಅವ್ರು ಕಳಿಸ್ತೀವಿ. ಯಾಕಂದರೆ ಬಹುಶಃ ಅವರು ನಾನು ಓದಿದ್ದೀನಿ ಅಂತ ಎಲ್ಲ ಕಡೆ ಹೇಳ್ಕೊತಾರೆ, BA ಓದಿದ್ದೀನಿ, MA ಓದಿದ್ದೀನಿ ಅಂತ ಹೇಳ್ತಾರೆ, ಫೇಕ್ ಡಿಗ್ರಿ ಇಟ್ಕೊಂಡಾರಂತ ನಮಗೂ ಸಂಶಯ ಬರುತ್ತೆ. ನಮ್ಮ ಮ್ಯಾನಿಫೆಸ್ಟೋಲ್ಲಿ ಎಲ್ಲೂ ಕೂಡ ಹಿಂದೂ ಮುಸ್ಲಿಂ ಶಬ್ದ ಇಲ್ಲ. ನಮ್ಮ ಮ್ಯಾನಿಫೆಸ್ಟೋಲ್ಲಿ ಎಲ್ಲೂ ಕೂಡ ಯಾರದೇ ಬಂಗಾರವನ್ನು ನಾವು ಅಳತೆ ಮಾಡ್ತೀವಿ, ಯಾರದೇ ಹೆಣ್ಮಕ್ಳು ತಾಳಿಗಳನ್ನ ಇಸ್ಕೊಂಡು ಇನ್ನೊಬ್ರಿಗೆ ಕೊಡ್ತೀವಿ ಅಂತ ಎಲ್ಲೂ ಕೂಡ ನಾವು ಈ ಮ್ಯಾನಿಫೆಸ್ಟೋಲ್ಲಿ ಹೇಳಿಲ್ಲ. ಜನಕ್ಕೆ ಸುಳ್ಳು ಹೇಳ್ತಿದ್ದಾರೆ, ತಪ್ಪು ದಾರಿ ಹೇಳ್ತಿದ್ದಾರೆ. ಆಗ ಅದನ್ನು ತೀವ್ರ ಖಂಡಿಸ್ತೀವಿ. ನಮ್ಮ Karnataka ಕ್ಕೆ ನರೇಂದ್ರ ಮೋದಿಯವರು ಕೊಟ್ಟಿರೋದು ಈ ಖಾಲಿ ಚೆಂಬು. ಖಾಲಿ ಚೆಂಬು ಬಿಟ್ಟರೆ ಬೇರೆ Karnataka ಕ್ಕೆ ಏನೂ ಕೊಟ್ಟಿಲ್ಲ. ಒಂದು ವಾರದ ಮೇಲೆ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಕೊಡ್ತೀವಿ ಅಂತ ಒಪ್ಕೊಂಬಂದಾರೆ. ಆದರೆ ಇದುವರೆಗೆ ಬರ ಪರಿಹಾರಕ್ಕಾಗಲಿ ನಮ್ಮ ಅನೇಕ ಅಣೆಕಟ್ಟುಗಳ ಬಗ್ಗೆ ನಾವು ಏನು ಪ್ರಸ್ತಾವನೆ ಕೇಳಿದ್ದೀವಿ, ಅದಕ್ಕೆ ನರೇಂದ್ರ ಮೋದಿಯವರು ಕೊಟ್ಟಿರೋದು ಬರೇ ಖಾಲಿ ಚೆಂಬು. ಹಾಗಾಗಿ ನಾವು ತೀವ್ರವಾಗಿ ಖಂಡಿಸ್ತೀವಿ. ಈ ಬರುವಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ Congress ಇಂಡಿಯಾ ಒಕ್ಕೂಟ ಪ್ರಚಂಡ ಬಹುಮತದಿಂದ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ದೇಶದಲ್ಲಿರುವ ಪ್ರತಿಯೊಂದು ಪ್ರಜೆಗೆ ನಾನು ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂತೀನಿ, ತಾವು ಇಂತಹ ಸುಳ್ಳು ಆಶ್ವಾಸನೆ ಕೊಡೋ ಸರ್ಕಾರ Kendrasarkarಕ್ಕೆ ಓಟ್ ಹಾಕಬೇಡಿ. ದಯವಿಟ್ಟು Congress ಸಿಗೆ, ಇಂಡಿಯಾ ಒಕ್ಕೂಟಕ್ಕೆ ಓಟ್ ಹಾಕಿ ನಮ್ಮನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸಿ ಈ ದೇಶದಲ್ಲಿರುವಂಥ ಹಿಂದುಳಿದ ಅಲ್ಪಸಂಖ್ಯಾತರು ಎಲ್ಲ ಅವರ ಜಾತಿ ವರ್ಗದವರಿಗೆ ಸರಿಸಮಾನವಾಗಿ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ತಮ್ಮ ಮುಖಾಂತರ ಇಡೀ ದೇಶದಲ್ಲಿರುವಂಥ ಪ್ರಜೆ ಕೇಳ್ಕೊಂತೀನಿ. ಜೈ ಹಿಂದ್, ನಮಸ್ಕಾರ.